ಒಳ ಮೀಸಲಾತಿಯ ಕಾರಣದಿಂದಾಗಿ ಎಲ್ಲ ಅರ್ಹತಾ ಪರೀಕ್ಷೆಗಳ ಅಧಿಸೂಚನೆಯನ್ನು ಮತ್ತು ನೇಮಕಾತಿ ಅಧಿಸೂಚನೆಗಳನ್ನು ತಡೆ ಹಿಡಿಯಲಾಗಿತ್ತು. ಈಗ ಒಳ ಮೀಸಲಾತಿ ಒಂದು ಹಂತಕ್ಕೆ ಬಂದಿರೋದ್ರಿಂದ, ಅಂದರೆ ಅಂತಿಮ ಹಂತಕ್ಕೆ ಈಗಾಗಲೇ ಬಂದಿರೋದ್ರಿಂದ, ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು Kset ನೋಟಿಫಿಕೇಷನನ್ನು ಹೊರಡಿಸಿರುವಂಥದ್ದು. ನಾವು ಈ ವಿಡಿಯೋದಲ್ಲಿ Kset ನೋಟಿಫಿಕೇಷನನ್ನು ಇಂಪಾರ್ಟೆಂಟ್ ಡೇಟ್ಸ್ ಏನು, ಎಕ್ಸಾಮ್ ಡೇಟ್ ಏನು, ಪಾಸಿಂಗ್ ಮಾರ್ಕ್ಸ್ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇವತ್ತು ಹೊರಡಿಸಿರುವಂಥ ಒಂದು ನೋಟಿಫಿಕೇಷನ್ ಆಗಿದ್ದು, ಈ ಒಂದು ಈ ಒಂದು Kset ಅರ್ಜಿಯನ್ನು ಸಲ್ಲಿಸೋದಕ್ಕೆ, ಅಂದರೆ Kset ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಪ್ರಾರಂಭ ಆಗೋದು ಎಂದಪ್ಪ ಅಂದರೆ ಆಗಸ್ಟ್ ಇಪ್ಪತ್ತೆಂಟರಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ ಹದಿನೆಂಟರವರೆಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದಾಗಿರುತ್ತೆ. ಅದಕ್ಕೆ ಶುಲ್ಕವನ್ನು ಪಾವತಿಸಲು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಕೊನೆಯ ದಿನ ಆಗಿರುತ್ತೆ. ಹಾಲ್ ಟಿಕೆಟನ್ನು ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಬಿಡುಗಡೆ ಮಾಡ್ತಾರೆ. ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪರೀಕ್ಷೆ ದಿನಾಂಕ. ಅದನ್ನು ನವೆಂಬರ್ ಎರಡನೇ ತಾರೀಕು, ಅಂದರೆ ಇದೇ ವರ್ಷದ ನವೆಂಬರ್ ಎರಡನೇ ತಾರೀಕು ಪರೀಕ್ಷೆಯನ್ನು ನಡೆಸ್ತೀವಿ ಅಂತೇಳಿ ಈಗ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಒಂದು ಅಧಿಸೂಚನೆಯಲ್ಲಿ ತಿಳಿಸಿರುವಂಥದ್ದು. ನೋಡಿ, ಇಲ್ಲಿ ಒಂದಷ್ಟು ಅಭ್ಯರ್ಥಿಗಳಿಗೆ ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಏನೆಲ್ಲ ಇದೆ ಅಂದರೆ ಹಳೆಯ ಅಧಿಸೂಚನೆಯಲ್ಲಿ ಇರುವಂತೆ ಅದರಂತೆಯೇ ಇದೆಯೋ ಅಥವಾ ಒಂದಷ್ಟು ಬದಲಾವಣೆ ಆಗಿದೆಯೋ ಅನ್ನೋದನ್ನು ಕೂಡ ನೋಡಬೇಕಾಗುತ್ತೆ. ನೋಡಿ, Kset ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆಯಲ್ಲಿ ಪರೀಕ್ಷೆಯನ್ನು ಮೂವತ್ತ್ಮೂರು ವಿಷಯಗಳಲ್ಲಿ ನಡೆಸಲಾಗುತ್ತಿದ್ದು, ಪರೀಕ್ಷಾ ಕೇಂದ್ರಗಳ ವಿವರ ಅದೇನು ಬೇಡ. ಒಟ್ಟಾರೆ ಮೂವತ್ತ್ಮೂರು ವಿಷಯಗಳನ್ನು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಎಕ್ಸಾಮನ್ನು ನಡೆಸುವಂಥದ್ದು. ಎರಡನೇದ್ದು ಇರುವಂಥ ಸೂಚನೆ, ಈ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ವಿದ್ಯಾರ್ಥಿಗಳು ಅಂದರೆ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ, ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆ ಅಂದರೆ ಅದು ಸರ್ಕಾರಿ ಆಗಿರ್ಬೋದು, ಅನುದಾನಿತ ಆಗಿರ್ಬೋದು, ಖಾಸಗಿ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕಗೊಳ್ಳಲು ಅರ್ಹರಾಗಿರುತ್ತಾರೆ ಅಂತೇಳಿ ತಿಳಿಸಿರುವಂಥದ್ದು. ಆನಂತರ ನೀವು ನಿಮ್ಮ ಎಲ್ಲ ಅಂದರೆ ಮೀಸಲಾತಿಗೆ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಅಂದರೆ ಅಪ್ಲಿಕೇಶನ್ ಹಾಕೋಕ್ಕೂ ಮುಂಚೆಯೇ ನಿಮ್ಮ S C, S T, two A, two B, category one, third A, third B ಹೀಗೆ ಮೀಸಲಾತಿಗೆ ಅನ್ವಯವಾಗುವಂಥ ಎಲ್ಲ ಕೆಟಗರಿಯವರು ತಮ್ಮ ಮೀಸಲಾತಿಗೆ ಒಂದು ಸರ್ಟಿಫಿಕೇಟನ್ನು ಹೊಂದಿರಬೇಕಾಗಿರುತ್ತೆ. ಮತ್ತು ಐವತ್ತೈದು ಪರ್ಸೆಂಟೇಜನ್ನು ನಾವು ಡಿ ಅಂದರೆ ಸ್ನಾತಕೋತ್ತರ ಪದವಿಯಲ್ಲಿ ಮಾಡಿರಬೇಕಾಗುತ್ತೆ. ಅಂದರೆ ಕನಿಷ್ಠ ಐವತ್ತೈದು ಪರ್ಸೆಂಟೇಜನ್ನು ಮಾಡಿರಲೇಬೇಕಾಗುತ್ತೆ. ಒಂದು ವೇಳೆ ನೀವೇನಾದರೂ S C, S T, category one, two A, two B, third A, third B ಅವರು ಆಗಿದ್ದಲ್ಲಿ ಐವತ್ತೈ ಐವತ್ತು ಪರ್ಸೆಂಟೇಜನ್ನು ಕೂಡ ಮಾಡಿದರೆ ಸಾಕಾಗುವಂಥದ್ದು.
ಇನ್ನೊಂದು ಪ್ರಮುಖವಾದಂಥ ವಿಷಯವನ್ನು ಅವರು ತಿಳಿಸಿರುವಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ನೋಡಿ, ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲಿಯೇ ಅಭ್ಯರ್ಥಿಗಳು Kset ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಅಂದರೆ ನೀವು ಈಗ ಏನಾದರೂ M A history, M A economics ಮಾಡಿದ್ರಿ ಅಂದರೆ ಅದೇ ವಿಷಯವನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು ವೇಳೆ ಈ ಒಂದು ಮೂವತ್ತ್ಮೂರು ವಿಷಯಗಳನ್ನು ಅವರು ಹೇಳಿರುವಂಥದ್ದು, ಅಂದರೆ ಮೂವತ್ತ್ಮೂರು ವಿಷಯಗಳಿಗೆ ಸಂಬಂಧಪಟ್ಟಾಗ ಎಕ್ಸಾಮ್ ನಡೆಸ್ತಾರೆ. ಒಂದು ವೇಳೆ ಈ ಮೂವತ್ತ್ಮೂರು ವಿಷಯಗಳಲ್ಲಿ ನಿಮ್ಮ ವಿಷಯ ಇಲ್ಲದಿದ್ದರೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ. ಅಂಥ ಅಭ್ಯರ್ಥಿಗಳು ಏನು ಮಾಡಬೇಕಂದ್ರೆ ನೋಡಿ, ಪ್ರಸ್ತುತ Kset ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯಲ್ಲಿ ಇಲ್ಲದಿರುವ ವಿಷಯಗಳಿಗೆ ಅಭ್ಯರ್ಥಿಗಳು ವರ್ಷದಲ್ಲಿ ಎರಡು ಬಾರಿ ನಡೆಯುವಂಥ ಯು ಜಿ ಸಿ ನೆಟ್ ಅಥವಾ U G C C S I R ಪರೀಕ್ಷೆಯನ್ನು ನೀವು ತೆಗೆದುಕೊಳ್ಬೇಕು ಅಂತೇಳಿ ಹೇಳಿರುವಂಥದ್ದು. ಮತ್ತೊಂದಷ್ಟು ನೋಡ್ತಾ ಹೋಗೋಣ. ಮತ್ತು ಆಮೇಲೆ ಅಂತಿಮವಾಗಿ ಎರಡು ಎಷ್ಟು ಪೇಪರ್ಗಳಿವೆ ಅನ್ನೋದನ್ನು ಕೂಡ ಚರ್ಚೆ ಮಾಡ ಮಾಡೋಣ. ನೋಡಿ, ಇಲ್ಲಿ ಫೀಸ್ ಅಂದರೆ ಪರೀಕ್ಷೆ ಶುಲ್ಕ ಇರುವಂಥದ್ದು ಸಾಮಾನ್ಯ ವರ್ಗ ಮತ್ತು two A, two B, third A, third B ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಇರುವಂಥದ್ದು. Category one S C S T P W D ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಏಳ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುವಂಥದ್ದು. ನೆನ್ಪಿಟ್ಕೊಳ್ಳಿ, ಬೇರೆ ಯಾವುದೇ ವಿಭಾಗದ ಮೂಲಕ ಶುಲ್ಕ ಪಾವತಿಸಲು ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ ಮನಿ ಆರ್ಡರ್ ಆಗಿರ್ಬೋದು, ಡಿಮ್ಯಾಂಡ್ ಡ್ರಾಫ್ಟ್ ಆಗಿರ್ಬೋದು, ಈ ರೀತಿಯಾಗಿ ಯಾವುದೇ ಪೇಮೆಂಟನ್ನು ಅವರು ಮಾಡಿಕೊಳ್ಳೋದಿಲ್ಲ. ಎಲ್ಲವೂ ಕೂಡ ಆನ್ಲೈನಲ್ಲೇ ಮಾಡಬೇಕಾಗಿರುತ್ತೆ. ಮತ್ತು ಒಮ್ಮೆ ಶುಲ್ಕ ಪಾವತಿಸಿದ ನಂತರ ಯಾವುದೇ ಕಾರಣಕ್ಕೂ ಹಿಂದಿರುಗಿಸುವುದಿಲ್ಲ ಅಂತೇಳಿ ಹೇಳಿರುವಂಥದ್ದು. ಪರೀಕ್ಷೆಯನ್ನು ನಿಮಗಾಗಲೇ ಹೇಳಿದ್ದೀನಿ, ನವೆಂಬರ್ ಎರಡರಂದು ನಡೆಸ್ತಾರೆ. ಮತ್ತು ಒಟ್ಟಾರೆ ಎಷ್ಟು ಪತ್ರಿಕೆಗಳಿರ್ತವಪ್ಪ ಅಂದರೆ ಒಟ್ಟಾರೆ ಎರಡು ಪತ್ರಿಕೆಗಳಿರ್ತವೆ. ಮೊದಲ ಪತ್ರಿಕೆ ಸಾಮಾನ್ಯ ಪತ್ರಿಕೆಯಾಗಿದ್ದು ಇದು ಎಲ್ಲರಿಗೂ ಕೂಡ ಇರುವಂಥದ್ದು. ಅಂದರೆ ಅದು ಸೈನ್ಸ್ದವರಾಗಿರಲಿ, ಆರ್ಟ್ಸ್ದವರಾಗಿರಲಿ, ಯಾವುದೇ ಸಬ್ಜೆಕ್ಟ್ ಆದರೂ ಆಗಿರಲಿ, ಒಟ್ಟಾರೆ ಏನು ಮೂವತ್ತ್ಮೂರು ವಿಷಯಗಳಿಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದರೆ ಆ ಮೂವತ್ತ್ಮೂರು ವಿಷಯದವರು ಕೂಡ ಈ ಪೇಪರ್ ಒನ್ನನ್ನು ಬರಿಬೇಕಾಗುತ್ತೆ. ಎರಡನೇ ಪೇಪರ್ ಯಾವುದಪ್ಪ ಅಂದ್ರೆ ನಮ್ಮ ಸ್ಪೆಸಿಫಿಕ್ ಪೇಪರ್ ಆಗಿರುತ್ತೆ, ಅಂದರೆ ನಮ್ಮ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಪತ್ರಿಕೆ ಆಗಿ ಆಗಿರುತ್ತೆ. ಒಂದನೇ ಪತ್ರಿಕೆಯಲ್ಲಿ ಐವತ್ತು ಪ್ರಶ್ನೆಗಳಿರ್ತವೆ, ಗರಿಷ್ಠ ನೂರು ಅಂಕಗಳಿರ್ತವೆ. ಅಂದರೆ ನೀವು ಒಂದು ಸರಿಯಾಗಿ ಉತ್ತರವನ್ನು ಕೊಟ್ಟರೆ, ಅಂದರೆ ಒಂದನೇ ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರವನ್ನು ಕೊಟ್ಟರೆ ನಿಮಗೆ ಸಿಗುವಂಥದ್ದು ಎರಡು ಅಂಕಗಳು. ಈ ರೀತಿಯಾಗಿ ಒಟ್ಟು ಐವತ್ತು ಪ್ರಶ್ನೆಗಳು, ನೂರು ಅಂಕಗಳು. ಅದೇ ರೀತಿಯಾಗಿ ನಿಮ್ಮ ಸಬ್ಜೆಕ್ಟ್ ಅಂದರೆ ಯಾವುದೇ ಆಗಿರ್ಬೋದು, ಕನ್ನಡ, ಇಂಗ್ಲೀಷು, ಹಿಸ್ಟ್ರಿ, ಎಕನಾಮಿಕ್ ಯಾವುದೇ ಸಬ್ಜೆಕ್ಟ್ ಆಗಿದ್ರೂ ಕೂಡ ಅದರಲ್ಲಿ ನೂರು ಪ್ರಶ್ನೆಗಳಿರ್ತವೆ, ಎರಡು ನೂರು ಮಾರ್ಕ್ಸು. ಒಟ್ಟಾರೆ ಮುನ್ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆಯುವಂಥದ್ದು. ಹಾಗಾದರೆ ಟೋಟಲ್ ಪ್ರಶ್ನೆಗಳಿರುವಂಥದ್ದು ಎರಡು ಪೇಪರ್ ಸೇರಿ ನೂರ ಐವತ್ತು ಪ್ರಶ್ನೆಗಳು ಇರ್ತವೆ. ನೋಡಿಲ್ಲಿ ಪತ್ರಿಕೆ ಒಂದರಲ್ಲಿ ಏನಿರುತ್ತೆ ಅಂದರೆ ಸಾಮಾನ್ಯ ಪತ್ರಿಕೆಯ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷಿಸುವುದಾಗಿರುತ್ತದೆ. ಅಂದರೆ ಈ ಪತ್ರಿಕೆಯು ಸಾಮಾನ್ಯ ಪತ್ರಿಕೆಯಾಗಿದ್ದು ಸಾಮಾನ್ಯ ಜ್ಞಾನ, ಬೋಧನೆ ಹಾಗೂ ಸಂಶೋಧನೆಯ ಅಭಿರುಚಿಗೆ ಸಂಬಂಧಿಸಿರುತ್ತದೆ. ಅಭ್ಯರ್ಥಿಗಳ ಸಾಮಾನ್ಯ ತಿಳುವಳಿಕೆಗಳನ್ನು ಗ್ರಹಿಸುವ ಹಾಗೂ ಯೋಜನಾ ಸಾಮರ್ಥ್ಯ. ನೋಡಿ, ಇದಿಷ್ಟೇ ಏನು ಬೇಡ, ಪೇಪರ್ ಒನ್ಕಂತಲೇ ಸಪ್ರೇಟ್ ಸಿಲೆಬಸ್ ವಿಡಿಯೋವನ್ನು ಕೂಡ ಮಾಡ್ತೀನಿ. ಅದರಲ್ಲಿ ಹತ್ತು ಟಾಪಿಕ್ಗಳಿವೆ. ಹತ್ತು ಟಾಪಿಕ್ಗಳಿಗೆ ನಿಮ್ಗೆ ನೋಟ್ಸ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎರಡನೇ ಪೇಪರ್ ಅಂತೂ ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮದೇ ಆದಂಥ ಸಬ್ಜೆಕ್ಟ್ ಆಗಿರುತ್ತೆ. ಒಟ್ಟಾರೆ ನೂರು ಪ್ರಶ್ನೆಗಳಿರ್ತವೆ, ಗರಿಷ್ಠ ಎರಡು ನೂರು ಅಂಕಗಳಿರುತ್ತೆ. ಒಂದನ್ನು ನೆನ್ಪಿಟ್ಕೊಳ್ಳಿ, ಒಟ್ಟಾರೆ ನೂರ ಐವತ್ತು ಪ್ರಶ್ನೆಗಳು ಅಂದರೆ ಎರಡು ಪೇಪರ್ ಸೇರಿ ನೂರೈವತ್ತು ಪ್ರಶ್ನೆಗಳೇನಿರುತ್ತೆ, ಆ ನೂರ ಐವತ್ತು ಪ್ರಶ್ನೆಗಳಿಗೂ ಕೂಡ ನೀವು ಆ ನೂರ ಐವತ್ತು ಪ್ರಶ್ನೆಗಳಿಗೂ ಕೂಡ ನೀವು ಅಟೆಂಡ್ ಮಾಡಿ ಬರಬೇಕಾಗುತ್ತೆ. ಅಂದರೆ ಯಾವುದೇ ಪ್ರಶ್ನೆಯನ್ನು ಬಿಡಬೇಡಿ, ಯಾಕೆಂದರೆ ಇಲ್ಲಿ ಯಾವುದೇ ನೆಗೆಟಿವ್ ಇರೋದಿಲ್ಲ. ಅಂದರೆ ನೀವು ತಪ್ಪು ಉತ್ತರವನ್ನು ಹಾಕಿದರೆ ಅಂದರೆ ಅಲ್ಲಿ ಯಾವುದೇ ನಿಮ್ಮ ಅಂಕಗಳನ್ನು ಕಳೆಯೋದಿಲ್ಲ. ಹಾಗಾಗಿ ನೀವು ನೀವು ನೂರ ಐವತ್ತು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿ ಬರಬೇಕಾಗುತ್ತೆ. ನೋಡಿಲೆ, ಅರ್ಹತೆಯನ್ನು ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಒಂದಷ್ಟು ಮಾಹಿತಿ ಇದೆ, ಅದು ಯಾವ ರೀತಿ ಅಂತೇಳಿ ನೋಡೋಣ. ನೋಡಿ, ಓನ್ಲಿ ಈಗ ನಾನು ಜಿ ಎಮ್ ಕೆಟಗರಿ ಅವ್ರದ್ದು ಮಾತ್ರ ಹೇಳ್ತೀನಿ, ಅಂದರೆ ಜನರಲಲ್ಲಿ ಯಾರು ಬರ್ತಾರೋ ಅವ್ರು ಮಾತ್ರ. ಏನಪ್ಪ ಅಂದರೆ ಆ ಜಿ ಎಮ್ದವರು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಪತ್ರಿಕೆಗಳಲ್ಲೂ ಸೇರಿ ಒಟ್ಟು ನಲ್ವತ್ತು ಪರ್ಸೆಂಟೇಜನ್ನು ಮಾಡಬೇಕಾಗುತ್ತೆ. ಅಂದರೆ ಪೇಪರ್ ಒನ್ನಲ್ಲಿ ಇಪ್ಪತ್ತು ಅಂದರೆ ಒಂದು ಇಪ್ಪತ್ತು ಕ್ವಶನ್ಗೆ ಸರಿಯಾಗಿ ಉತ್ತರಿಸಿರ್ತೀರಿ, ಪೇಪರ್ ಟೂನಲ್ಲಿ ಒಂದು ಐವತ್ತು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿರ್ತೀರಿ ಅಂತ ತಿಳ್ಕೊಳ್ಳಿ. ಆಗ ಒಟ್ಟು ಸರಿಯಾದಂಥ ಪ್ರಶ್ನೆಗಳು ನೂ ಎಪ್ಪತ್ತಾಗ್ತವೆ. ಟೋಟಲ್ ಅಂಕಗಳು ಎಷ್ಟಾಗುತ್ತೆ ಅಂದರೆ ಅಂದರೆ ಪ್ರತಿ ಪ್ರಶ್ನೆಗೂ ಎರಡು ಅಂಕಗಳು ಸಿಕ್ಕರೆ ನಿಮಗೆ ನೂರ ನಲವತ್ತಾಗುತ್ತೆ. ಇಲ್ಲಿ ಏನಪ್ಪ ಅಂದರೆ ಇದು ಮುನ್ನೂರು ಅಂಕಕ್ಕೆ ನೀವು ಫಾರ್ಟಿ ಪರ್ಸೆಂಟ್ ಅಂಕಗಳನ್ನು ತಗೊಳ್ಬೇಕಾಗುತ್ತೆ. ಈಗ ನಾವು ಲೆಕ್ಕ ಮಾಡಿರೋ ಪ್ರಕಾರ ಎಷ್ಟಾಯಿತು ಅಂದರೆ ಒನ್ ಫಾರ್ಟಿ ಆಗಿತ್ತು. ಹಾಗಾದರೆ ಇದು ಆಗುತ್ತಾ ಅನ್ನೋದು, ಎಲಿಜಿಬಲ್ ಆಗುತ್ತಾ ಅನ್ನೋದಾದರೆ ನೀವು ಎರಡೂ ಪೇಪರ್ಗಳನ್ನು ಎಲಿಜಿಬಲ್ ಆಗಿದ್ರಿ, ಆದರೆ ಕೆಟಗರಿ ವೈಸ್ ನೀವು ಕೆಸೆಟ್ ಪಾಸ್ ಆಗಿದ್ರಿಲ್ಲ ಅನ್ನೋದ್ರು ನೀವು ಎಷ್ಟು ಜನ ಬರೆದಿರ್ತೀನಿ ಬರೆದಿರ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾದರೆ ಎರಡೂ ಪೇಪರ್ ಸೇರಿ ಎಷ್ಟು ತೊಗೊಳ್ಬೇಕು ಅಂದರೆ ಎರಡೂ ಪೇಪರ್ ತ ಸೇರಿ ಒಟ್ಟು ನೂರ ಇಪ್ಪತ್ತು ಅಂಕಗಳನ್ನು ನೀವು ಪಡ್ಕೊಂಡ್ರಿ ಅಂದರೆ ಕೇವಲ ಎಲಿಜಿಬಲ್ ಅಂದರೆ ನೀವು ಕೆಸೆಟನ್ನು ಪಾಸ್ ಆಗಿದ್ದೀರಿ ಅಂತ ಅರ್ಥ ಅಲ್ಲ. ಇಲ್ಲೇನು ಕೊಟ್ಟಿದ್ದಾರೆ ಫಾರ್ಟಿ ಪರ್ಸೆಂಟ್ ಅಂತ ಹೇಳಿದ್ರಲ್ಲ, ಆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೂರ ಇಪ್ಪತ್ತು ಅಂಕಗಳನ್ನು ತೊಗೊಳ್ಬೇಕು. ನೂರ ಇಪ್ಪತ್ತು ಅಂಕಗಳನ್ನು ನೀವು ತೊಗೊಂಡಾಗ ಈ ರೀತಿಯಾಗಿ ಏನು ನೂರ ಇಪ್ಪತ್ತು ಅಂಕಗಳನ್ನು ತೊಗೊಂಡಂಥವ್ರಂತ ಒಂದು ಸಪ್ರೇಟ್ ಲಿಸ್ಟ್ ಮಾಡಿ ಜಿ ಎಮ್ಮಲ್ಲಿ ಎಷ್ಟು ಜನರು ಅಪ್ಲೈ ಮಾಡಿರ್ತಾರೋ ಅಷ್ಟೇ ಸೀಟ್ಗಳಿಗೆ ಮಾತ್ರ Kset ಪಾಸ್ ಆಗುವಂಥದ್ದು. ಸೊ ಅದನ್ನು ನಾನು ಅದಕ್ಕೆ ಸುದೀರ್ಘವಾದಂಥ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಇದರ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಬೇಕಾದರೆ ನಿಮ್ಗೆ ಏನಾದರೂ ಇದು ಅರ್ಥ ಆಗಲಿಲ್ಲ ಅಂದರೆ ಅದನ್ನು ತಾವು ನೋಡ್ಬೋದಾಗಿರುತ್ತೆ. ಹಾಗೆ S C S T category one, two A, two B, third A, third B ಮತ್ತು ಹ್ಯಾಂಡಿಕ್ಯಾಪ್ಟು, ಟ್ರಾನ್ಸ್ಜೆಂಡರ್ ಇವರು ಏನಪ್ಪ ಅಂದರೆ ತರ್ಟಿ ಫೈವ್ ಪರ್ಸೆಂಟೇಜನ್ನು ಮಾಡಬೇಕಾಗುತ್ತೆ. ತರ್ಟಿ ಫೈವ್ ಎಷ್ಟಪ್ಪ ಅಂದರೆ ನೂರ ಐದು ಅಂಕಗಳನ್ನು ಕೂಡ ತೊಗೊಂಡ್ರೆ ಎಲಿಜಿಬಲ್ ಆಗ್ತೀರಿ. ನೋಡಿ, ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಈಗ ಉದಾಹರಣೆಗೆ ಈ ಒಂದು ಹಿಸ್ಟ್ರಿ ಪೇಪರನ್ನು ತೊಗೊಳ್ಳೋಣ. ಹಿಸ್ಟ್ರಿ ಪೇಪರನ್ನು ತೊಗೊಂಡಾಗ ಈ ಹಿಸ್ಟ್ರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಒಂದು ಸಾವಿರ ಜನ ಅಪ್ಲಿಕೇಶನನ್ನು ಹಾಕಿರ್ತಾರೆ. ಒಂದು ಸಾವಿರ ಜನ ಅಪ್ಲಿಕೇಶನನ್ನು ಹಾಕಿದಾಗ ಸಾವಿರ ಜನರು ಕೂಡ ಪಾಸ್ ಆದ್ರ ಅಂದರೆ ಇಲ್ಲ, ಅದು ನೂರಕ್ಕೆ ಆರು ಜನರಂತೆ. ಅಂದರೆ ನೂರಕ್ಕೆ ಆರು ಜನ ಅಂದರೆ ಎಷ್ಟಾಗುತ್ತೆ? ಒಟ್ಟು ಸಾವಿರ ಜನ ಅಪ್ಲಿಕೇಶನ್ ಹಾಕಿದರೆ ಅರವತ್ತು ಜನ ಮಾತ್ರ ಕೆಸೆಟನ್ನು ಪಾಸ್ ಆಗ್ತಾರೆ, ಉಳಿದವರು ಆಗೋದಿಲ್ಲ. ಅಂದರೆ ಅವರು ನೆಕ್ಸ್ಟ್ ಟೈಮ್ ಮತ್ತೆ ಬರಿಬೇಕಾಗುತ್ತೆ. ಹಾಗಾದರೆ ಅರವತ್ತು ಅರವತ್ತು ಜನರನ್ನು ಹೇಗೆ ಆಯ್ಕೆ ಮಾಡ್ತಾರೆ ಅಂದರೆ, ಅರವತ್ತು ಜನರನ್ನು ಈಗ ಜಾರಿಯಲ್ಲಿರುವಂಥ ಮೀಸಲಾತಿ ಅನ್ವಯ ಮಾಡಬೇಕಾಗುತ್ತೆ. ಅಂದರೆ ಫಾರ್ಟಿ ಫೋರ್ ಪರ್ಸೆಂಟು ಜನರಲ್, ಉಳಿದಂತೆ ಎಸ್ ಸಿ ಹದಿನೇಳು ಪರ್ಸೆಂಟು, ಎಸ್ ಟಿ ಏಳು ಪರ್ಸೆಂಟು, ಟು ಎ ಹದಿನೈದು ಪರ್ಸೆಂಟು, ಆನಂತರ ಟು ಬಿ ನಾಲ್ಕು ಪರ್ಸೆಂಟು, ಕೆಟಗರಿ ಒನ್ ನಾಲ್ಕು ಪರ್ಸೆಂಟು ಏನು ಮೀಸಲಾತಿ ಇದೆ ಆ ರೀತಿಯಾಗಿ. ಅಂದರೆ ತರ್ಡ್ ಎ ನಾಲ್ಕು ಪರ್ಸೆಂಟು, ಉಳಿದಂತೆ ತರ್ಡ್ ಬಿ ಅವರಿಗೆ ಐದು ಪರ್ಸೆಂಟು. ಈ ರೀತಿಯಾಗಿ ಮೀಸಲಾತಿ ಪ್ರಸ್ತುತ ರಾಜ್ಯದಲ್ಲಿ ಜಾರಿ ಇರುವಂಥದ್ದು. ಇದರ ಮೂಲಕ ಈ ಅರವತ್ತು ಸೀಟುಗಳನ್ನು ಒಡೆದಾಕಿ ಅವುಗಳನ್ನು ರೋಸ್ಟರ್ ಮೂಲಕ ಕೊಡಲಾಗುತ್ತೆ. ಅಂದರೆ ಇಲ್ಲಿ ಎಷ್ಟು ಇಲ್ಲಿ ಅರ್ಜಿ ಸಲ್ಲಿಸುವವರ ಸಂಖ್ಯೆ ಎಷ್ಟು ಹೆಚ್ಚಾಗುತ್ತೋ ಅಷ್ಟು ಜನರು ಹೆಚ್ಚಿಗೆ ಆಯ್ಕೆ ಆಗುವಂಥದ್ದು. ಅಂದರೆ ಈಗ ನಾನು ಸಾವಿರ ಹೇಳಿದ್ದಕ್ಕೆ ಅಲ್ಲಿ ಅರವತ್ತು ಜನ ಆಯಿತು. ಒಂದು ವೇಳೆ ಐದು ಸಾವಿರ ಏನಾದರೂ ಜನ ಅಪ್ಲಿಕೇಶನನ್ನು ಸಲ್ಲಿಸಿದರೆ, ಐದು ಸಾವಿರ ಜನ ಅಪ್ಲಿಕೇಶನನ್ನು ಸಲ್ಲಿಸಿದರೆ ಮುನ್ನೂರು ಜನ ಕೆಸೆಟನ್ನು ಪಾಸ್ ಆಗ್ತಾರೆ. ಅದಕ್ಕಿಂತ ಹೆಚ್ಚು ಆಗೋದಕ್ಕೆ ಬರೋದಿಲ್ಲ. ಇದನ್ನು forty percent forty four percent G M ಕ ತೆಗಿರಿ, ಉಳಿದಂತೆ ನಾ ಹೇಳಿದಂತೆ ಕೆಟಗರಿಗೆ ತೆಗ್ತಾ ಹೋಗ್ರಿ, ಆಗ ನಿಮಗೆ ಅರ್ಥ ಆಗುವಂಥದ್ದು. ನೋಡಿಲ್ಲಿ, ಈ ಕೆಳಕಂಡ ಸೂತ್ರದ ಪ್ರಕಾರ ಪ್ರತಿ ವರ್ಗದಲ್ಲೂ ವಿಷಯವಾರು ಹಂಚಿಕೆ ಮಾಡಲಾಗುವುದು. ಅಂದರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಯಾವ ರೀತಿ ಅಂತೇಳಿ ಹೇಳಿದರೆ, ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದ ಅರ್ಹತೆ ಪಡೆಯಬೇಕಾದ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟಪ್ಪ ಅಂತಂದರೆ, ಆ ವಿಷಯದಲ್ಲಿ ಒಟ್ಟು ಫಾರ್ಟಿ ಫಾರ್ಟಿ ಪರ್ಸೆಂಟ್ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿರುವ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ, ಎಲ್ಲ ವಿಷಯಗಳಲ್ಲೂ ಸೇರಿ ಒಟ್ಟು ನಲವತ್ತು ಪರ್ಸೆಂಟ್ ಅಥವಾ ಹೆಚ್ಚು ಅಂಕಗಳನ್ನು ಗಳಿಸಿರುವ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳ ಸಂಖ್ಯೆ ಇಂಟು ಸಾಮಾನ್ಯ ವರ್ಗದಲ್ಲಿ ಎಲ್ಲ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾಗಿರುವ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ ಅಂತೇಳಿ ಈ ರೀತಿ ಮಾಡಿದರೆ ಸ್ವಲ್ಪ ಚೇಂಜಸ್ ಕೂಡ ಇರುವಂಥದ್ದು. ಅದೇ ರೀತಿ ಇಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಆಗುವಂಥದ್ದು. ಹಾಗಾದರೆ ಯಾವ ಭಾಷೆ ಅಂದರೆ ಒಟ್ಟು ಮೂವತ್ತ್ಮೂರು ವಿಷಯಗಳು ಯಾವುವು ಅಂತೇಳಿ ನಾವು ನೋಡೋದಾದರೆ, ವಾಣಿಜ್ಯ ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷು, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ಹಿಂದಿ, ನಿರ್ವಹಣೆ, ಶಿಕ್ಷಣ, ಗ್ರಂಥಾಲಯ, ಸಮೂಹ ಸಂವಹನ, ಮನೋವಿಜ್ಞಾನ, ಸಮಾಜ ಕಾರ್ಯ, ಕಾನೂನು, ಸಂಸ್ಕೃತ, ದೈಹಿಕ ಶಿಕ್ಷಣ, ಉರ್ದು, ಸಾರ್ವಜನಿಕ ಆಡಳಿತ, ಗಣಕ ವಿಜ್ಞಾನ ಮತ್ತು ಅನ್ವಯಿಕಗಳು, ಭೌತ ವಿಜ್ಞಾನಗಳು, ಗಣಿತ ವಿಜ್ಞಾನಗಳು, ರಾಸಾಯನಿಕ ವಿಜ್ಞಾನಗಳು, ಜೀವ ವಿಜ್ಞಾನಗಳು, ಪರಿಸರ ವಿಜ್ಞಾನಗಳು, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ ವಿಜ್ಞಾನ ಭೂವಿಜ್ಞಾನಗಳು, ಮಹಿಳಾ ಅಧ್ಯಯನಗಳು, ಪ್ರದರ್ಶಕ ಕಲೆಗಳು, ಸಂಗೀತ, ದೃಶ್ಯಕಲೆಗಳು. ಹೀಗೆ ಒಟ್ಟಾರೆ ಮೂವತ್ತ್ಮೂರು ವಿಷಯಗಳು ಇರುವಂಥದ್ದು. ಸೊ ಕೊನೆಯದಲ್ಲಿ ಆಗ ನೂರಕ್ಕೆ ಆರು ಪರ್ಸೆಂಟ್ ಅಂತಿತ್ತು, ಬಟ್ ಈ ಸರಿ ಬೇರೆ ಲೆಕ್ಕಾಚಾರವನ್ನು ಹಾಕಿರುವಂತೆ ಕಾಣುತ್ತೆ. ಇದನ್ನು ನಾನು ಸಂಪೂರ್ಣವಾಗಿ ಇನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಈಗೇನು ಪೇಪರ್ ಒನ್ಗೆ ಸಿಲೆಬಸ್ದು ನಾನೇನು ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಆ ಒಂದು ಪೇಪರ್ ಒನ್ ವಿಡಿಯೋದಲ್ಲಿ ಇದ್ರ ಬಗ್ಗೆನೂ ಕೂಡ ಕ್ಲಿಯರಾಗಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ಎಕ್ಸಾಮ್ ಸೆಂಟರ್ಗಳಿವೆ. ಇದಿಷ್ಟಕ್ಕೂ ನೀವು ಅಪ್ಲೈ ಮಾಡ್ಬೋದಾಗಿರುತ್ತೆ. ಒಟ್ಟು ಹನ್ನೊಂದು ಎಕ್ಸಾಮ್ ಸೆಂಟರ್ಗಳು ಇರುವಂಥದ್ದು. ನೀವು ಯಾವುದಾದ್ರೂ ಒಂದು ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡ್ಕೊಳ್ಬೇಕಾಗಿರುತ್ತೆ. ನೋಡಿ, ಇಲ್ಲಿ ಇಂಪಾರ್ಟೆಂಟ್ ವಿಷಯವನ್ನು ಅವರು ಕೊಟ್ಟಿರುವಂಥದ್ದು ಏನಪ್ಪ ಅಂತಂದರೆ, ನೋಡಿ ಇಲ್ಲಿ ಭಾಗ ಎ ಮತ್ತು ಭಾಗ ಬಿ ಅಂತೇಳಿ ಎರಡು ರೀತಿಯಾಗಿ ವಿಂಗಡಣೆ ಮಾಡಿದರೆ ಅಂದರೆ ವಿಷಯಗಳನ್ನು. ಇಲ್ಲಿ ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷು, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಹಿಂದಿ, ನಿರ್ವಹಣೆ, ಶಿಕ್ಷಣ, ಗ್ರಂಥಾಲಯ ಹಾಗೂ ಮಾಹಿತಿ ತಂತ್ರಜ್ಞಾನ, ಸಮಾಜ ಕಾರ್ಯ, ದೈಹಿಕ ಶಿಕ್ಷಣ, ಗಣಕ ವಿಜ್ಞಾನ, ಭೌತಿಕ ವಿಜ್ಞಾನ, ಗಣಿತ ವಿಜ್ಞಾನ, ರಾಸಾಯನಿಕ ವಿಜ್ಞಾನ, ಜೀವವಿಜ್ಞಾನಗಳು. ಇಷ್ಟು ವಿಷಯಗಳಲ್ಲಿ ನೀವೇನು ಮಾಡ್ಬೋದು ಅಂತಂದ್ರೆ ಮೇಲಿರ್ತಕ್ಕಂಥ <clears throat> ಪರೀಕ್ಷಾ ಕೇಂದ್ರಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಬೋದಾಗಿರುತ್ತೆ. ಆದರೆ ಭಾಗ ಬಿ ಯಲ್ಲಿರ್ತಕ್ಕಂಥ ವಿಷಯಗಳು ಏನಿದಾವಲ್ಲ, ಈ ವಿಷಯಗಳಲ್ಲಿ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತ ಅಂದ್ಕೊಂಡಿದ್ರೆ ಅವರು ನೋಡಿಲ್ಲಿ ಅಭ್ಯರ್ಥಿಗಳು ಹದಿನೈದು ವಿಷಯಗಳಿಗೆ ಬೆಂಗಳೂರು ಕೇಂದ್ರವನ್ನು ಮಾತ್ರ ಪರೀಕ್ಷೆ ಕೇಂದ್ರವಾಗಿ ಆಯ್ಕೆ ಮಾಡಿಕೊಳ್ಬೇಕು. ನೋಡಿಲ್ಲಿ ಇಲ್ಲಿರ್ತಕ್ಕಂಥ ಭೂಗೋಳಶಾಸ್ತ್ರ, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ ವಿಜ್ಞಾನಗಳು, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ವಿಜ್ಞಾನ, ಪ್ರದರ್ಶನ ಪ್ರದರ್ಶಕ ಕಲೆಗಳು, ಸಂಗೀತ, ದೃಶ್ಯ, ಇಷ್ಟು ವಿಷಯಗಳು ಅಂದರೆ ಒಟ್ಟಾರೆ ಹದಿನೈದು ಅದಾವು. ಈ ಹದಿನೈದು ವಿಷಯಗಳಿಗೆ ಅರ್ಜಿ ಸಲ್ಲಿಸಿದ್ರೆ ಅಂದರೆ ನೀವು ಕಡ್ಡಾಯವಾಗಿ ಬೆಂಗಳೂರನ್ನೇ ನೀವು ಎಕ್ಸಾಮ್ ಸೆಂಟರ್ನಾಗಿ ತೊಗೊಳ್ಬೇಕಾಗುತ್ತೆ. ಸೊ ಯಾಕೆ ಸ್ವಲ್ಪ ಈ ಸರಿ ಚೇಂಜಸ್ ಕಾಣ್ತಾ ಇದ್ದಾವೆ. ಇದಿಷ್ಟು ಏನಪ್ಪ ಅಂದ್ರೆ ಈ ಒಂದು ನೋಟಿಫಿಕೇಷನ್ ಆಗಿರುತ್ತೆ. ಸೊ ಇದಿಷ್ಟೇ ಅಲ್ಲ, ಮುಂದೆ ಇದು ಕೇವಲ ಅರ್ಹತಾ ಪರೀಕ್ಷೆ ಆಗಿದ್ದು ಯಾವುದೇ ನೌಕರಿಯನ್ನು ಇಲ್ಲಿ ಕೊಡೋದಿಲ್ಲ. ನೀವು ಡಿಗ್ರಿ ಕಾಲೇಜಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್, ಯೂನಿವರ್ಸಿಟಿಗಳಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್, ಅನುದಾನಿತ ಕಾಲೇಜುಗಳು ಮತ್ತು ಖಾಸಗಿ ಡಿಗ್ರಿ ಕಾಲೇಜುಗಳಲ್ಲಿ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಬೇಕು ಅಂತಂದರೆ ಈ ಒಂದು ಕೆಸೆಟನ್ನು ಕಡ್ಡಾಯವಾಗಿ ಪಾಸ್ ಆಗಿರಲೇಬೇಕಾಗುತ್ತೆ. ಆದ್ದರಿಂದ ಈ ಒಂದು ಪರೀಕ್ಷೆಯನ್ನು ತಾವು ಚೆನ್ನಾಗಿ ಓದಿಕೊಂಡು ಎಕ್ಸಾಮನ್ನು ಎದುರಿಸಿದ್ರಿ ಅಂದರೆ ಪಾಸ್, ಖಂಡಿತವಾಗಲೂ ಪಾಸ್ ಆಗ್ತೀರಿ. ಒಂದೇನಪ್ಪ ಅಂದರೆ, ಇದು ಕೇವಲ ಅರ್ಹತಾ ಪರೀಕ್ಷೆ, ಹೋಗ್ಲಿ ಬಿಡು ಅನ್ನುವಂಥ ಅಸಡ್ಡೆ ಬೇಡ, ಚೆನ್ನಾಗಿ ಓದಿ. ಯಾಕೆಂದರೆ ಎಲ್ಲ ಪರೀಕ್ಷೆಗಳಿಗೂ ತನ್ನದೇ ಆದಂಥ ಒಂದು ಮಹತ್ವ ಇರುತ್ತೆ. ಮುಂದೆ ಪಿ ಸಿ ಟೀಚರ್ಸ್ ನೋಟಿಫಿಕೇಷನ್ಗೆ ಸಂಬಂಧಪಟ್ಟಾಗೆ ಅನೇಕ ಅಧಿಸೂಚನೆಗಳನ್ನು ಕೂಡ ಹೊರಡಿಸ್ತಾರೆ. ನೋಡೋಣ ಏನೆಲ್ಲ ಆಗುತ್ತೆ. ಪೇಪರ್ ಒಂದಂತೂ ಸಿಲೆಬಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.